ಕ್ಯಾನ್ಸರ್ ಅಂತಂದರೆ ಬಂದು ಅಷ್ಟೇ ಮುಗ್ದೇ ಹೋಯ್ತು ಅಂತ ಜನಸಾಮಾನ್ಯರಲ್ಲಿ ಇದೊಂದು ಭಾವನೆ.
ಹ್ಮ್ ಹ್ಮ್. ಹಾ. ಆ ಒಂದು ಭಾವನೆ ಇದ್ದೇ ಇರುತ್ತೆ.
ಹೌದು, ಸಾಧಾರಣವಾಗಿ two percent of the body weight is the liver.
ಹ್ಮ್ ಹ್ಮ್.
So it is the largest organ in the human body. ನೋವು, ಏನೋ ಭಾರ ಅನ್ನಿಸ್ತಾ ಇದೆ, ಮುಟ್ಕೊಂಡ್ರೆ ಗಂಟು ಥರ ಕಾಣ್ತಾ ಇದೆ ಅಂತ ಅನ್ನೋ ತನಕ, ಇವಾಗ ಇಷ್ಟು ದೊಡ್ಡ ಲಿವರ್ ಇದೆ, ಹನ್ನೆರಡು ಸೆಂಟಿಮೀಟರ್ ಲಿವರ್, ಅದರಿಂದ ಆಚೆ ಬರಬೇಕಲ್ಲ ಗಂಟು.
ಹಾ. ಹಾ ಹಾ.
ಅದು ಕಾರಣ ಈ ಲಿವರ್ನಲ್ಲಿ ಬರೋ ಗಂಟುಗಳು, ಲಿವರ್ ಟ್ಯೂಮರ್ಸ್, ಲಿವರ್ ಕ್ಯಾನ್ಸರ್ ತುಂಬ ಲೇಟಾಗಿ ಪ್ರೆಸೆಂಟ್ ಆಗ್ತವೆ.
ಹ್ಮ್.
ತುಂಬ ಒತ್ತಡ ಆಗಿ ಈ ಗೆಡ್ಡೆ, ಈ ಗಂಟು ದೊಡ್ಡದಾಗಿ ಬೆಳೆದು ಹತ್ತು ಹನ್ನೆರಡು ಸೆಂಟಿಮೀಟರ್, ಹದಿಮೂರು ಸೆಂಟಿಮೀಟರ್ ದೊಡ್ಡ ಕಿತ್ಲೆ ಹಣ್ಣು ಇಲ್ಲಾಂದ್ರೆ ಏನೋ ಇದು ದೊಡ್ಡ ಚಕೋತದ ಹಣ್ಣು ಆಗೋ ತನಕನೂ ಗೊತ್ತಾಗದೇ ಇರಬಹುದು.
ಹ್ಮ್.
Fatty liver or fat in the liver is one of the causes of liver damage.
hmm. Okay.
ಹಾಗೆ ಬಿಟ್ಕೊಂಡು ಹೋದರೆ ಮುಂದೆ ಅದು ಲಿವರ್ ಸಿರೋಸಿಸ್ ಆಗುತ್ತೆ.
ಹ್ಮ್.
ಇವಾಗ ಬೇರೆ ದೇಶ, ಇವಾಗ ಡೆವಲಪ್ಡ್ ಕಂಟ್ರೀಸ್ ಅಂತ ನಾವೇನು ಹೇಳ್ತೀವಿ, ಇವಾಗ ಯುರೋಪ್ ಇಲ್ಲ ಅಮೆರಿಕಾನಲ್ಲಿ, ಅಲ್ಲಿಗೆ ಹೋಲಿಸಿದ್ರೆ ನಮ್ಮಲ್ಲಿ ಲಿವರ್ ಕ್ಯಾನ್ಸರ್ ರೇಟ್ಸ್ ತುಂಬ ಜಾಸ್ತಿ ಇದೆ.
ಹ್ಮ್. ಹ್ಮ್. ಹ್ಮ್.
The fourth leading cause of cancer death is liver cancer.
hmm.
ಒಬ್ಬರಲ್ಲಿ ಒಂದು ಚಿಕ್ಕ ಗಂಟು ಒಂದು ಸುಮಾರು ವಾರಗಳಲ್ಲಿ ತುಂಬ ದೊಡ್ಡದಾಗಿ ಬೆಳೆದು ರಕ್ತನಾಳದ ಮೇಲೆಲ್ಲ ಒತ್ತಡ ಆಗಿ ಜಾಂಡಿಸ್ ಬಂದು ಹೊಟ್ಟೆಯಲ್ಲಿ ನೀರು ಬಂದು ಕಾಲು ಊತ ಈ ಥರ ಎಲ್ಲ ಆಗ್ಬೋದು, ಇಲ್ಲ ಬ್ಲಡ್ ವಾಮಿಟ್ ಆಗೋದು, ಇದೆಲ್ಲ these are all late signs the tumour becomes very big.
ಹ್ಮ್ ಹ್ಮ್. ಹ್ಮ್. hmm.
ನಾವೆಲ್ಲ ನಾವೆಲ್ಲ ಕಾಲೇಜ್ಗೆ ಹೋಗ್ತಾ ಇದ್ದ ಕಾಲದಲ್ಲಿ there was no awareness of any fitness, ಅಪರೂಪ.
ಹ್ಮ್.
ಆದರೆ ಇವಾಗ ಯುವ ಜನಾಂಗದಲ್ಲಿ ನೋಡಿದ್ರೆ ಅಟ್ಲೀಸ್ಟ್ ಏನೋ fifty to seventy percent people are into sports, which is a good thing.
ಹ್ಮ್. hmm. Hmm.
So ಮುಂದಕ್ಕೆ ಇದರಿಂದ ಫ್ಯಾಟಿ ಲಿವರ್ ಡಿಸೀಸ್ ಕಮ್ಮಿ ಆಗ್ಬೋದು.
ಹಾ.
Ultrasound scans, ultrasound is a very simple test, radiation ಇಲ್ಲ, ಏನೂ ಇಲ್ಲ, ಹತ್ತು ನಿಮಿಷದಲ್ಲಿ ಆಗುತ್ತೆ.
ಹಾ. ಹಾ.
So that test is a very good test to identify tumours when they are early.
ಹಾ. ಏನಾಗಿದೆ ಅನ್ನೋದನ್ನ.
ಆಮೇಲೆ ಇದು ಎಲ್ಲರಲ್ಲೂ ಸಾಧಾರಣ ಆಗೋದಿಲ್ಲ. ಒಂದು ಸ್ವಲ್ಪ ಘಟ್ಟಗಳಿದಾವೆ, ಒಂದು ಸ್ವಲ್ಪ ಗ್ರೂಪ್ಸ್ ಆಫ್ ಪೀಪಲ್ ಅದೇ.
ಹ್ಮ್ ಹ್ಮ್.
ಇವಾಗ ವೈರಲ್ ಹೆಪಟೈಟಿಸ್ ಆಗಿರೋರು, ಸಿರೋಸಿಸ್ ಆಗಿರೋ ಪೇಷಂಟ್ಸು, ಫ್ಯಾಟಿ ಲಿವರ್ ಡಿಸೀಸ್ ಆಗಿರೋದು ಇತ್ತೀಚೆಗೆ ತುಂಬ ಕೇಳ್ತಾ ಇದೀವಿ, ಫ್ಯಾಟಿ ಲಿವರ್ ಡಿಸೀಸ್ ಅಂತ ಎಲ್ರಿಗೂ.
ಹ್ಮ್. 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 ಹ್ಮ್ ಹ್ಮ್. ಹೌದು ಹೌದು.
ಸೊ ಸೊ ಇಂಥವರಲ್ಲಿ ಲಿವರ್ಲಿ ಯಾರಿಗೆ ಚೇಂಜಸ್ ಆಗಿರುತ್ತೆ ಅಂಥವ್ರಲ್ಲಿ ಈ ಹೊಸ ಗೆಡ್ಡೆಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ.
ಹ್ಮ್. ಹ್ಮ್.
ಹೆಪ್ಟೋಬ್ಲಾಸ್ಟೋಮಾ ಅಂತ ಹೇಳ್ತೀವಿ. ಇದೊಂದು ವಿಶೇಷ ಅಂತಲೇ ಹೇಳಬೇಕು, ಯಾಕೆಂದರೆ ಈ ಕ್ಯಾನ್ಸರನ್ನು ನಾವು ಕಂಪ್ಲೀಟಾಗಿ ಗುಣ ಮಾಡಬಹುದು.
ಹಾ.
ಲಿವರ್ನಲ್ಲಿ ಏನು ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಏನು ಇರೋದೇ ಇಲ್ಲ. ಸುಮಾರು ಜನ ನಮಗೆ ಹಾಸ್ಪಿಟ್ಲ್ಗೆ ಬಂದು ನೋವಿದೆ ಡಾಕ್ಟ್ರೇ, ಬೇರೆ ಏನಾದ್ರು ತೊಂದರೆ ಆಯಿತು, ಹೊಟ್ಟೆ ಊದ್ಕೊಂಡಿದೆ, ಹಾಗೆಲ್ಲ ಬರೋದು ಬಂದಾಗ ಈ ಗಂಟುಗಳೆಲ್ಲ ತುಂಬ ದೊಡ್ಡದಾಗಿ ಹೋಗ್ಬಿಟ್ಟಿರ್ತವೆ.
ಓ. ಹ್ಮ್. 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 ಓ.
ಸೊ ಚಿಕ್ಕ ಗಂಟು, ಚಿಕ್ಕದಾಗಿರುವ ಗಂಟನ್ನು ಗುರ್ತಿಸೋದು ಹೇಗೆ?
ಹ್ಮ್. ಡಾಕ್ಟರ್, ಈಗ ನಮಗೆ ಏನೇ ಒಂದು ಹೆಲ್ತ್ ಪ್ರಾಬ್ಲಮ್ ಬರುತ್ತೆ ಅಂದ್ರೆ ಅದಕ್ಕೆ ಮೇಯ್ನ್ ಬೇಸಿಕ್ ನಾವು ತಗೊಳ್ಳುವಂಥ ಫುಡ್ ಆಗಿರುತ್ತೆ.
ಹ್ಞೂ ಹ್ಞೂ
ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನಮ್ಮ ಲೈಫ್ ಸ್ಟೈಲು ಹಿಂದೆಗಿಂತ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ಈ ಲಿವರ್ ಕ್ಯಾನ್ಸರ್ ಬರೋದಕ್ಕೆ ನಾವು ತೆಗೆದುಕೊಳ್ಳುವಂಥ ಫುಡ್ ಏನಾದ್ರೂ ಕಾರಣ ಆಗುತ್ತಾ?
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಲಿವರ್ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಒಂದು ಇಂಪಾರ್ಟೆಂಟ್ ಆರ್ಗನ್ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಬೇಡವಾಗಿರುವಂತಹ ಎಲ್ಲ ವಿಷಕಾರಿ ಅಂಶಗಳನ್ನಾಗಿರ್ಬೋದು ಹೊರಗೆ ಹಾಕುವಂಥದ್ದು ಲಿವರ್. ಆದ್ರೆ ಈ ಲಿವರ್ಗೆ ಒಂದು ವೇಳೆ ಸಮಸ್ಯೆ ಬಂದಾಗ ನಮ್ಮ ದೇಹದಲ್ಲಿ ಏನೆಲ್ಲ ಚೇಂಜಸ್ ಆಗತ್ತೆ, ಅದರಲ್ಲೂ ವಿಶೇಷವಾಗಿ ನಾವು ನೋಡೋದಾದ್ರೆ ಲಿವರ್ ಕ್ಯಾನ್ಸರ್ ಬಂದಾಗ ಅದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಯಾವ ಕಾರಣಕ್ಕೆ ಈ ಲಿವರ್ ಕ್ಯಾನ್ಸರ್ ಬರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Rajiv Lochan J, lead consultant, liver transplantation and robotic surgery, Manipal Hospital, Old Airport Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈ ಲಿವರ್ ಕ್ಯಾನ್ಸರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಸೊ ಜನರಿಗೆ ಎಕ್ಸಾಕ್ಟ್ ಆಗಿ ಇದ್ ಏನು ಅನ್ನೋದು ಗೊತ್ತಿರೋದಿಲ್ಲ. ಸೊ ಈ ಲಿವರ್ ಕ್ಯಾನ್ಸರ್ ಅಂತ ಹೇಳಿದ್ರೆ ಏನು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸೊ ಕ್ಯಾನ್ಸರ್ ಅಂತಂದರೆ, so actually cancer has a very bad, ತುಂಬ ಒಂಥರ ಕೆಟ್ಟ ಕಾನೋಟೇಷನ್ ಇದೆ.
ಹ್ಮ್.
ಅದನ್ನು ನಾವು ಸಾಧಾರಣವಾಗಿ ಟೆಕ್ನಿಕಲ್ ಲ್ಯಾಂಗ್ವೇಜಲ್ಲಿ ಹೇಳಬೇಕಾದ್ರೆ ಹೊಸದು ಒಂದು ಬೆಳವಣಿಗೆ, ಗೆಡ್ಡೆ ಅಂತ ಹೇಳ್ತೀವಿ.
ಹಾ ಹಾ
ಸೊ ಈ ಹೊಸ ಬೆಳವಣಿಗೆ ದೇಹದ ಯಾವುದೇ ಅಂಗದಲ್ಲಿ ಆಗಬಹುದು.
ಹ್ಮ್.
ಲಿವರ್ನಲ್ಲಿ, ಕಿಡ್ನಿ, ಬ್ರೈನ್, ಮಾಂಸಖಂಡದಲ್ಲಿ ಎಲ್ಲಿ ಬೇಕಾದ್ರೂ ಆಗ್ಬೋದು ಅದು.
ಹ್ಮ್. ಹ್ಮ್. ಹ್ಮ್.
So cancer is a malignant ಗೆಡ್ಡೆ ಅಂತಂದರೆ ಯಾವುದೇ ಇವಾಗ ಸ್ಕಿನ್ ಮೇಲೆ ಸ್ಕಿನ್ ಟ್ಯಾಗ್ಸ್ ಬರ್ತವೆ, ಅದರಲ್ಲಿ they are called benign tumors ಅಂತಂದರೆ ಅವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹಬ್ಬೋದಿಲ್ಲ.
ಹ್ಮ್. ಹಾ.
ಆದರೆ ಕ್ಯಾನ್ಸರ್ ಮೆಲಿಗ್ನೆಂಟ್ ಗ್ರೋತ್ ಅನ್ನ ನಾವು ಕ್ಯಾನ್ಸರ್ ಅಂತ ಹೇಳ್ತೀವಿ. So I generally don't like that ಆ ಯಾಕೆಂದರೆ it's a very it's a term which has a very bad connotation. Cancer ಅಂತಂದರೆ ಬಂದು ಅಷ್ಟೇ ಮುಗ್ದೇ ಹೋಯ್ತು ಅಂತ ಜನಸಾಮಾನ್ಯರಲ್ಲಿ ಇದೊಂದು ಭಾವನೆ.
hmm hmm. ಹಾ, ಆ ಒಂದು ಭಾವನೆ ಇದ್ದೇ ಇರುತ್ತೆ.
ಹೌದು, ಹೌದಾ,
ತುಂಬಾ ಭಯ ಪಡ್ಕೋತಾರೆ ಕ್ಯಾನ್ಸರ್ ಅಂದ ತಕ್ಷಣ.
ನಿಜ ನಿಜ. ಸೊ ಲಿವರ್ ಕ್ಯಾನ್ಸರ್ ಅಂತಂದರೆ ಲಿವರ್ ಅಲ್ಲಿ ಬರುವಂಥ ಒಂದು ಹೊಸ ಬೆಳವಣಿಗೆ, ಹೊಸ ಗೆಡ್ಡೆ.
ಹ್ಮ್.
ಈ ಗೆಡ್ಡೆಗಳಲ್ಲಿ ಸುಮಾರು ಗೆಡ್ಡೆಗಳನ್ನು ನಾವು ತುಂಬ ಎಫೆಕ್ಟಿವ್ ಆಗಿ ಗುರುತಿಸ್ಬೋದು, ಟ್ರೀಟ್ಮೆಂಟ್ ಮಾಡಿ ಕ್ಯೂರ್ ಕೂಡ ಮಾಡಬಹುದು.
ಹ್ಮ್ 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 ಹ್ಮ್.
ಒಂದು ಸ್ವಲ್ಪ ಗೆಡ್ಡೆಗಳು ಇದರಲ್ಲಿ ತುಂಬ ಅಡ್ವಾನ್ಸ್ ಸ್ಟೇಜಸ್ ಬರ್ತವೆ, ಅದ್ರ ಬಗ್ಗೆ ಮಾತಾಡೋಣ.
ಹ್ಮ್.
ಸೊ ಎಲ್ಲದನ್ನು ಒಂದೇ ಗುಂಪಲ್ಲಿ ಹಾಕಿ ಎಲ್ಲನೂ ಲಿವರ್ ಕ್ಯಾನ್ಸರ್ ಅಂತ ಗುರುತಿಸೋದು ಅಷ್ಟು ಸರಿಯಲ್ಲ.
ಹ್ಮ್.
ಸೊ ಲಿವರಲ್ಲಿ ಬರುವಂಥ ಹೊಸ ಗೆಡ್ಡೆಗಳು ಬೇಕಾದಷ್ಟು ವಿಧದವು ಆಗಿರ್ತವೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಸುಮಾರನ್ನ ನಾವು ಕಂಪ್ಲೀಟ್ ಆಗಿ ಕ್ಯೂರ್ ಕೂಡ ಮಾಡಬಹುದು.
ಡಾಕ್ಟರ್, ಹಾಗಿದ್ರೆ ಲಿವರ್ ಕ್ಯಾನ್ಸರ್ ಬಂದಿದೆ ಅಂದ ತಕ್ಷಣ ಲಿವರ್ ಅಲ್ಲಿ ಚೇಂಜಸ್ ಏನೆಲ್ಲ ಆಗುತ್ತೆ? ಈಗ ನೀವು ಹೇಳಿದ್ರಿ ಗೆಡ್ಡೆ ಬರುತ್ತೆ ಅಂತ, ಅದರ್ ಚೇಂಜಸ್ ಏನಾದ್ರೂ ಆಗುತ್ತಾ ಅಲ್ಲಿ?
ಹ್ಮ್ ಹ್ಮ್ ಸೊ ಸಿ ಲಿವರ್ ಒಂಥರ ಅದ್ಭುತವಾದ ಅಂಗ. ತುಂಬ ಜನಗಳಿಗೆ ಲಿವರ್ ನಮ್ಮ ದೇಹದಲ್ಲಿ ಇದೆ ಅಂತಲೇ ಗೊತ್ತಿರಲ್ಲ. ಆ್ಯಂಡ್ ಅಷ್ಟು ಇಂಪಾರ್ಟೆಂಟ್ ಅಂಗ ಅಂತ ಇವಾಗ ರಕ್ಷಾ ನೀವು ಮೆನ್ಷನ್ ಮಾಡಿದ್ರಿ ಬಿಗಿನಿಂಗಲ್ಲಿ, ದೇಹದಲ್ಲಿರುವಂಥ ಎಲ್ಲ ಬೇಡದ ವಸ್ತುಗಳನ್ನೆಲ್ಲ ಆಚೆ ಹೊರಗಾಕತ್ತೆ ಅಂತ.
ಹ್ಮ್ ಹ್ಮ್. ಬೇಡದೆ ಇರುವಂತವ. ಹಾ.
ಅದ್ರ ಜೊತೆಗೆ ಅದಕ್ಕಿಂತ ಮಿಗಿಲಾಗಿ ದೇಹದಲ್ಲಿ ಐದು ವೈಟಲ್ ಆರ್ಗನ್ಸ್ ಇದಾವೆ: brain, heart, lung, liver, kidney.
ಹ್ಮ್. ಹ್ಮ್.
ಈ ಐದು ಅಂಗಗಳನ್ನ ನಾವು ವೈಟಲ್ ಆರ್ಗನ್ಸ್ ಅಂತ ಹೇಳ್ತೀವಿ. ಅಂತಂದರೆ ಈ ಐದು ಅಂಗಗಳು ಜೀವಂತವಾಗಿರೋದಕ್ಕೆ ಅತಿ ಅವಶ್ಯಕ.
ಈ ಐದು ಅಂಗಗಳಲ್ಲಿ ಎಲ್ಲದಕ್ಕಿಂತ ಪ್ರಧಾನವಾದ ಅಂಗ, ಸುಮಾರು ಜನಗಳನ್ನ ಕೇಳಿದ್ರೆ ಎಲ್ರಿಗೂ ಹಾರ್ಟ್ ಅಂತ ಗೊತ್ತು, ಬ್ರೈನ್ ಅಂತ ಗೊತ್ತು, ಆದರೆ ಹೇಳೇ ಹೇಳ್ತಾರೆ.
ಹ್ಮ್ ಜನರಲ್ ಆಗಿ ಹೇಳೇ ಹೇಳ್ತಾರೆ ಅದನ್ನ. ಹಾ.
ಆದರೆ ನಿಜವಾದ ವಸ್ತುಸ್ಥಿತಿ ಏನಂತಂದ್ರೆ liver is the battery of the human body.
O.
So liver is the power house. ನಾವು ಏನೇ ನಮ್ಮ ದೇಹಕ್ಕೆ ಹೋದರೆ, ಶ್ವಾಸಕೋಶದಲ್ಲಾಗಲಿ, ಸ್ಕಿನ್ ಮೂಲಕ ಆಗಲಿ, ಆಹಾರ ಮೂಲಕವಾಗಿ ಆಗಲಿ, ರಕ್ತದಿಂದ ಅದು ಲಿವರ್ಗೆ ಹೋಗುತ್ತೆ.
ಹ್ಮ್ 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 ಹ್ಮ್
ಲಿವರಲ್ಲಿ ನಮಗೆ ಬೇಕಾಗಿರುವಂಥ ಪ್ರತಿಯೊಂದು ವಸ್ತುನೂ ತಯಾರಾಗುತ್ತೆ. ನಮ್ಮ ಕೂದಲಿಂದ ಹಿಡಿದು ಉಗುರು ತನಕ. ಯಾಕೆ ನಾವು ನಮ್ಮ ತಾಯಿ ಹೊಟ್ಟೆಯಲ್ಲಿದ್ದಾಗ ನಾವೆಲ್ಲ ಬಂದಿರೋದು ನಮ್ಮ ತಾಯಿ ಯಕೃತ್ತಿಂದನೇ, ಲಿವರಿಂದನೇ. ಅದಕ್ಕೆ ಉರ್ದು ಮತ್ತು ಹಿಂದಿಯಲ್ಲಿ ಹಿಂದಿಯಲ್ಲಿ ಜಿಗರ್ ಕಾ ಟುಕಡ ಅಂತಾರೆ.
ಹ್ಮ್
ಅಂತಾರೆ ನನ್ನ ಲಿವರ್ನ ಒಂದು ಭಾಗ ಇವನು ಅಂತ, ಇಲ್ಲ ಇವಳು ಅಂತ.
ಓ ಹ್ಮ್
that is ವಸ್ತುಸ್ಥಿತಿ, that is the truth. So liver is the power house and it makes everything in the human body. ಪ್ರತಿಯೊಂದು ದೇಹದಲ್ಲಿ ಆಗೋದು ಲಿವರಿಂದನೇ.
ಹ್ಮ್
So it is the vital organ, it's the battery of the human body. So this is so ಈ ಅಂಗಕ್ಕೆ ಇದು ಸಾಧಾರಣ ಇಷ್ಟು ಇಂಪಾರ್ಟೆಂಟ್ ಕೆಲಸ ಇದ್ದಾಗ ಅದಕ್ಕೆ ಅದು ದೊಡ್ಡ ಅಂಗನೇ ಆಗಿರಬೇಕು.
ಹ್ಮ್ ಹ್ಮ್
ಸಾಧಾರಣವಾಗಿ two percent of the body weight is the liver. So it is the largest organ in the human body. So ನಾವು my weight is seventy kilos, my liver will be one point four kilos.
O hmm O
So it's a very big organ. ಇಷ್ಟು ದೊಡ್ಡ ಆರ್ಗನ್ ನಮ್ಮ ದೇಹದಲ್ಲಿ ಇಲ್ಲಿ ಲಂಗ್ ಕೆಳಗಡೆ ಇದೆ, ನಮ್ಮ ರಿಬ್ಸ್ ಒಳಗಡೆ ಔತ್ಕೊಂಡಿದೆ ಅದು.
ಹ್ಮ್ ಹ್ಮ್
ಇಷ್ಟು ದೊಡ್ಡ ಅಂಗದಲ್ಲಿ ಒಂದು ಗೆಡ್ಡೆ ಬೆಳ್ಕೊಂಡು ಹೋದರೆ ಮೂರ್ ನಾಲ್ಕು ಸೆಂಟಿಮೀಟರ್, ಐದು ಸೆಂಟಿಮೀಟರ್ ಆಗೋ ತನಕನೂ ಏನು ಗೊತ್ತಾಗೋದೇ ಇಲ್ಲ.
ಓಕೆ.
ಸೊ this is, ಇದು ಯಾಕೆ ಇಷ್ಟೆಲ್ಲ ಪೀಠಿಕೆ ಹೇಳಿದೆ ಅಂತಂದ್ರೆ, ಲಿವರ್ ಟ್ಯೂಮರ್ಸ್, ಗೆಡ್ಡೆಗಳು ಬೇಗನೆ ಗೊತ್ತಾಗೋದಿಲ್ಲ.
ಹ್ಮ್ ಹಾ ಓಕೆ.
ಅವುಗಳು ತುಂಬ ದೊಡ್ಡದಾಗಬೇಕು ತುಂಬ. ಆಮೇಲೆ ಲಿವರ್ಗೆ ಇನ್ನೊಂದು ತುಂಬ ಒಳ್ಳೆ ಕೆಪಾಸಿಟಿ ಇದೆ ಅಂದರೆ, just like a battery in your phone, it charges itself, it works beautifully.
hmm hmm
So even though your battery is ninety nine percent down, you will get a call on your phone.
ಹೌದು, ಡೆಫಿನೆಟ್ಲಿ.
ಅದನ್ನಲ್ಲಿ ವಾಲ್ಯೂಮ್ ಏನು ಕಮ್ಮಿ ಆಗೋದಿಲ್ಲ, ಜಾಸ್ತಿ ಆಗೋದಿಲ್ಲ.
ಹಾ
ಇವಾಗ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಬರ್ತಾನೆ ಇರುತ್ತೆ, ನಿಮ್ಮ ವಿಜಯ ಕರ್ನಾಟಕ ಅದ್ರಲ್ಲಿ ಬರ್ತಾನೆ ಇರುತ್ತೆ.
ಹಾ
But when the battery goes off, it suddenly switch off. Liver's also like that.
ಹಾ ಹಾ ಸೊ ಲಾಸ್ಟ್ ಮೂಮೆಂಟ್ ವರ್ಗೂ ವರ್ಕ್ ಮಾಡ್ತಾನೆ ಇರುತ್ತೆ ಅನ್ನೋ ಥರ.
So you can't compare a human being to a phone, but just ಹೇಳಲಿಕ್ಕೆ. ಕರೆಕ್ಟ್. ಸೊ ಲಿವರ್ ಮೇಲೆ ತುಂಬ ಒತ್ತಡ ಆಗಿ ಈ ಗೆಡ್ಡೆ, ಈ ಗಂಟು ದೊಡ್ಡದಾಗಿ ಬೆಳೆದು ಹತ್ತು ಹನ್ನೆರಡು ಸೆಂಟಿಮೀಟರ್, ಹದಿಮೂರು ಸೆಂಟಿಮೀಟರ್ ದೊಡ್ಡ ಕಿತ್ಲೆ ಹಣ್ಣು ಇಲ್ಲಾಂದ್ರೆ ಏನೋ ಇದು ದೊಡ್ಡ ಚಕೋತದ ಹಣ್ಣು ಆಗೋ ತನಕನೂ ಗೊತ್ತಾಗದೇ ಇರಬಹುದು.
ಹ್ಮ್ ಓಕೆ.
ಇದು ಒಂದು ಕಾರಣ. ಲಿವರ್ನಲ್ಲಿ ಏನು ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಏನು ಇರೋದೇ ಇಲ್ಲ. ಸುಮಾರು ಜನ ನಮಗೆ ಹಾಸ್ಪಿಟ್ಲ್ಗೆ ಬಂದು ನೋವಿದೆ ಡಾಕ್ಟ್ರೇ, ಬೇರೆ ಏನಾದ್ರು ತೊಂದರೆ ಆಯಿತು, ಹೊಟ್ಟೆ ಊದ್ಕೊಂಡಿದೆ, ಹಾಗೆಲ್ಲ ಬರೋದು ಬಂದಾಗ ಈ ಗಂಟುಗಳೆಲ್ಲ ತುಂಬ ದೊಡ್ಡದಾಗಿ ಹೋಗ್ಬಿಟ್ಟಿರ್ತವೆ.
ಓ ಹ್ಮ್ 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 ಓ
ಸೊ ಚಿಕ್ಕ ಗಂಟು, ಚಿಕ್ಕದಾಗಿರುವ ಗಂಟನ್ನು ಗುರ್ತಿಸೋದು ಹೇಗೆ?
ಹ್ಮ್ ಹ್ಮ್
That's another discussion. ಆದರೆ ಸಾಧಾರಣವಾಗಿ ಲಿವರ್ನಲ್ಲಿ ಬರೋ ಗಂಟುಗಳು ನಮಗೆ ಗೊತ್ತಾಗೋದಿಲ್ಲ, ತುಂಬ ದೊಡ್ಡ
ಹ್ಮ್ ಸೊ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಏನು ಸಿಂಪ್ಟಮ್ಸ್ ಇರೋದಿಲ್ಲ ಅನ್ನೋದು.
ಸಾಧಾರಣವಾಗಿ ಇರೋದಿಲ್ಲ.
ಹಾ.
ಇವಾಗ ಏನೇ ಸಿಂಪ್ಟಮ್, ನೋವು, ಏನೋ ಭಾರ ಅನ್ನಿಸ್ತಾ ಇದೆ, ಮುಟ್ಕೊಂಡ್ರೆ ಗಂಟು ಥರ ಕಾಣ್ತಾ ಇದೆ ಅಂತ ಅನ್ನೋ ತನಕ, ಇವಾಗ ಇಷ್ಟು ದೊಡ್ಡ ಲಿವರ್ ಇದೆ, ಹನ್ನೆರಡು ಸೆಂಟಿಮೀಟರ್ ಲಿವರ್, ಅದರಿಂದ ಆಚೆ ಬರಬೇಕಲ್ಲ ಗಂಟು.
ಹಾ ಹಾ ಹಾ
So that's the problem. So that is the reason, ಅದು ಕಾರಣ ಈ ಲಿವರ್ನಲ್ಲಿ ಬರೋ ಗಂಟುಗಳು, ಲಿವರ್ ಟ್ಯೂಮರ್ಸ್, ಲಿವರ್ ಕ್ಯಾನ್ಸರ್ ತುಂಬ ಲೇಟಾಗಿ ಪ್ರೆಸೆಂಟ್ ಆಗ್ತವೆ.
ಹ್ಮ್ ಸೊ ಅದು ಒಂದು ರೀತಿಯ ಡ್ರಾಬ್ಯಾಕ್ ಅಂತಲೂ ಹೇಳ್ಬೋದಲ್ವಾ ಡಾಕ್ಟರ್?
ಹೌದು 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 ಅದಂತ ಅದೊಂದು ರೀತಿಯ ಡ್ರಾಬ್ಯಾಕೇ ನಿಜ.
ಹ್ಮ್ ಹ್ಮ್ ಗೊತ್ತಾಗೋದಿಲ್ಲ ಇನಿಷಿಯಲ್ ಸ್ಟೇಜಲ್ಲಿ ಅಂದ್ರೆ.
ಸೊ ಗೊತ್ತಾಗೋದಿಲ್ಲ, ಗೊ ಇನಿಷಿಯಲ್ ಸ್ಟೇಜಲ್ಲಿ ಗೊತ್ತಾಗೋದಿಲ್ಲ. ಅದಕ್ಕಾಗಿ ನಾವು ಹುಡ್ಕೊಂಡು ಹೋಗಿ ಇವಾಗ ಒಂದು ಸ್ವಲ್ಪ ತೊಂದರೆಗಳಿದ್ದಾವೆ.
ಹ್ಮ್ ಹ್ಮ್
ಅದರಿಂದ ಇವಾಗ ಎಲ್ಲರೂ ಹಂಗಾರೆ ಇವಾಗ ಇದನ್ನ ನಾವು ಮಾತಾಡ್ತಾ ಇರೋದು ಕೇಳಿ ಎಲ್ಲರೂ ನನಗೆ ಗಂಟಿದೆ ಅಂತ ಅನ್ಕೊಂಡು ಆ ಥರ ಅನ್ಕೋಬಾರ್ದು. ಯಾಕೆಂದ್ರೆ ಎಲ್ರಿಗೂ ಬರೋದಿಲ್ಲ ಸಾಧಾರಣವಾಗಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಇವಾಗ ಇಂಡಿಯಾನಲ್ಲಿ ನೋಡಿದ್ರೆ ಟ್ಯೂಮರ್ಸ್ ಅಲ್ಲಿ, ಕ್ಯಾನ್ಸರ್ಸ್ ಅಲ್ಲಿ ಲಿವರ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಇರೋದು ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಬಾಯು ಬಾಯಿ, upper aero digestive tract cancers, lung cancer, breast cancer, these are important causes.
ಹ್ಮ್ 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 hmm hmm Hmm
Liver ಬರೋದು ನಾಲ್ಕನೇದು ಐದನೇದು.
ಓಕೆ.
ಆದರೆ ಇದು ಯಾಕೆಂದರೆ ನಮ್ಮ ಜನಸಂಖ್ಯೆ ಎಷ್ಟು ಜಾಸ್ತಿ ಇರೋದ್ರಿಂದ the burden of liver diseases very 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 high.
ಹ್ಮ್
ಆಮೇಲೆ ಇದು ಎಲ್ಲರಲ್ಲೂ ಸಾಧಾರಣ ಆಗೋದಿಲ್ಲ. ಒಂದು ಸ್ವಲ್ಪ ಘಟ್ಟಗಳಿದಾವೆ, ಒಂದು ಸ್ವಲ್ಪ ಗ್ರೂಪ್ಸ್ ಆಫ್ ಪೀಪಲ್ ಅದೇ.
ಹ್ಮ್ ಹ್ಮ್
ಇವಾಗ ವೈರಲ್ ಹೆಪಟೈಟಿಸ್ ಆಗಿರೋರು, ಸಿರೋಸಿಸ್ ಆಗಿರೋ ಪೇಷಂಟ್ಸು, ಫ್ಯಾಟಿ ಲಿವರ್ ಡಿಸೀಸ್ ಆಗಿರೋದು ಇತ್ತೀಚೆಗೆ ತುಂಬ ಕೇಳ್ತಾ ಇದೀವಿ, ಫ್ಯಾಟಿ ಲಿವರ್ ಡಿಸೀಸ್ ಅಂತ ಎಲ್ರಿಗೂ.
ಹ್ಮ್ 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 ಹೌದು ಹೌದು. ಹ್ಮ್
ಸೊ ಇಂಥವರಲ್ಲಿ ಲಿವರ್ಲಿ ಯಾರಿಗೂ ಚೇಂಜಸ್ ಆಗಿರುತ್ತೆ ಅಂಥವ್ರಲ್ಲಿ ಈ ಹೊಸ ಗೆಡ್ಡೆಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ.
ಹ್ಮ್ ಅಂದ್ರೆ ಅಂಥವರಿಗೆ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಇರುತ್ತೆ ಅಂತನಾ?
So correct correct these are the people at risk for these type of liver tumors.
ಹಾ. Okay.
So ಇವಾಗ people you know who are on oral contraceptive pills, for example, you know lot of women, ಅದರ ಅಡಿನೋಮಾಸ್ ಅಂತ ಗಂಟಾಗ್ತವೆ.
hmm hmm
ಈ ಅಡಿನೋಮಾಗಳು ಮುಂದೆ ಹೋಗಿ ಲಿವರ್ ಕ್ಯಾನ್ಸರ್ ಆಗಬಹುದು.
ಓಕೆ.
ಸೊ ಇದು ಈ ಥರ ಲಿವರ್ನಲ್ಲಿ ಗಂಟುಗಳಿದ್ದಾಗ, ಇಲ್ಲ HepatitisB ಇದ್ದ ಪೇಷಂಟ್ಸ್ ಅಂದರೆ hepatitis B is a viral infection, so which affects the liver, hepatitis B or hepatitis C.
ಹ್ಮ್ hmm
So ಇದಾಗದಾಗ ಲಿವರ್ನಲ್ಲಿ liver ಕೆರಳು ಹೋಗುತ್ತೆ.
ಹ್ಮ್ ಹ್ಮ್
So liver cells are not normal.
ಹ್ಮ್
ಈ ತೊಂದರೆ ಲಿವರ್ನಲ್ಲಿ ಎಂಟು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿದ್ದಾಗ ಲಿವರ್ನಲ್ಲಿ ಹೊಸ ಗಂಟುಗಳು ಬರೋ ಸಾಧ್ಯತೆ ಜಾಸ್ತಿ.
ಹ್ಮ್
ಸೊ ಇಂಥವರು, ಇಲ್ಲ ಸಿರೋಸಿಸ್ ಮುಂಚೆಯಿಂದನೇ ಸಿರೋಸಿಸ್ ಇದ್ದವರು.
ಹ್ಮ್ ಸೊ ಫ್ಯಾಟಿ ಲಿವರ್ನ ಒನ್ ಆಫ್ the stage ಅಂತ ಹೇಳ್ಬೋದಾ?
ಹೌದು, ಫ್ಯಾಟಿ ಲಿವರ್ ಏನಾಗುತ್ತೆ ಅಂದರೆ, fatty liver or fat in the liver is one of the causes of liver damage.
hmm Hmm okay.
ಹಾಗೆ ಬಿಟ್ಕೊಂಡು ಹೋದರೆ ಮುಂದೆ ಅದು ಲಿವರ್ ಸಿರೋಸಿಸ್ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಸೊ ಲಿವರ್ ಸಿರೋಸಿಸ್ ಅದು ಕೂಡ ನಮಗೆ ಗೊತ್ತಾಗೋದಿಲ್ಲ.
ಹ್ಮ್
ಯಾಕಂದರೆ ಲಿವರ್ ಹ್ಯಾಸ್ ಲಿವರ್ನಲ್ಲಿ ಸಿರೋಸಿಸ್ ಬಂದಿದ್ರು ಕೂಡ ನಮ್ಮ ಆಚೆಯಿಂದ ಲಕ್ಷಣಗಳು ಇರದೇ ಇರಬಹುದು.
ಹಾ.
ಇವಾಗ ತೂಕ ಕಮ್ಮಿ ಆಗೋದು, ಹೊಟ್ಟೆಯಲ್ಲಿ ನೀರು ಬರೋದು, ಜಾಂಡಿಸ್ ಬರೋದು, ಇವೆಲ್ಲ ನಾವು ಕೇಳ್ತೀವಿ. ಜಾಂಡಿಸ್ ಎಲ್ರಿಗೂ ಗೊತ್ತು, ಕಣ್ಣು ಹಳದಿ ಆಗೋದನ್ನು ಜಾಂಡಿಸ್ ಅಂತೀವಿ.
ಹೌದು. ಹ್ಮ್ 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 ಹೌದು.
ಸಿರೋಸಿಸ್ ಇಲ್ಲ ಲಿವರ್ ಟ್ಯೂಮರಿಂದ ಈ ಕಣ್ಣು ಹಳದಿ ಆಗೋದು ತುಂಬ ಲೇಟ್ ಸ್ಟೇಜ್.
ಹ್ಮ್.
ಸೊ ಆಗಲೇ ಸುಮಾರು ದಿವಸಗಳಿಂದ ಗಂಟಿದ್ದು ಆಮೇಲೆ ಜಾಂಡಿಸ್ ಕಾಣಿಸ್ ಕಾಣಿಸ್ಕೊಳ್ಳೋದು.
ಹ್ಮ್.
So liver cirrhosis, viral hepatitis, fatty liver disease ಇವರೆಲ್ಲ ಇದ್ದವರಿಗೆ ನಾವು we can try and do some test to identify the tumour earlier.
ಹ್ಮ್. hmm.
ಆ ಗಂಟು ಬೆಳವಣಿಗೆನ ತುಂಬ ದೊಡ್ಡದಾಗೋಕ್ಕಿಂತ ಮುಂಚೆ ಐಡೆಂಟಿಫೈ, ಇಂಥ ರಿಸ್ಕ್ ಇರೋ ಪೇಷಂಟ್ಸ್ಗೆ we can do the test and identify that.
ಹ್ಮ್. Okay doctor, ಈಗ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಇಂಡಿಯಾದಲ್ಲಿ ಈ ಲಿವರ್ ಕ್ಯಾನ್ಸರ್ ಬರುವಂತ ರೇಟ್ ಎಷ್ಟಿದೆ?
ಸೊ ಇವಾಗ actually in the eastern part, so ಇವಾಗ ಬೇರೆ ದೇಶ, ಇವಾಗ ಡೆವಲಪ್ಡ್ ಕಂಟ್ರೀಸ್ ಅಂತ ನಾವೇನು ಹೇಳ್ತೀವಿ, ಇವಾಗ ಯುರೋಪ್ ಇಲ್ಲ ಅಮೆರಿಕಾನಲ್ಲಿ, ಅಲ್ಲಿಗೆ ಹೋಲಿಸಿದ್ರೆ ನಮ್ಮಲ್ಲಿ ಲಿವರ್ ಕ್ಯಾನ್ಸರ್ ರೇಟ್ಸ್ ತುಂಬ ಜಾಸ್ತಿ ಇದೆ.
ಹ್ಮ್. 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 ಓ, ಯಾಕೆ ಈ ರೀತಿ?
ಸೊ ಅದಕ್ಕೊಂದು ಎರಡು ಮೂರು ಕಾರಣಗಳಿದ್ದಾವೆ. ಸೊ ಒಂದೇನಂತಂದರೆ ನಮ್ಮಲ್ಲಿ HepatitisB ಏನು ಸಮಸ್ಯೆ ಇದೆ, ಅದಕ್ಕೆ ವ್ಯಾಕ್ಸಿನೇಷನ್ನು ತುಂಬ ಲೇಟಾಗಿ ಪ್ರಚಲಿತ ಆಯಿತು.
ಹ್ಮ್. ಹ್ಮ್.
ಇವಾಗ we were talking about risk factors.
hmm hmm. ಹೌದು ಹೌದು.
So hepatitis one is one of the risk factors. So ನಮ್ಮಲ್ಲಿ HepatitisB ತುಂಬ ಜ especially in some states, north ಈಸ್ಟಲ್ಲಿ, ಸುಮಾರು ಉತ್ತರ ದೇಶದ ಉತ್ತರ ಭಾಗದಲ್ಲಿ, ನಮ್ಮ ನಮ್ಮ ಕರ್ನಾಟಕ ದೇಶದಲ್ಲೂ ಕೂಡ ಉತ್ತರ ಕರ್ನಾಟಕದಲ್ಲೆಲ್ಲ ಹೆಪಟೈಟಿಸ್ ಸಿ ಮತ್ತು HepatitisB ತುಂಬ ಜಾಸ್ತಿ ಇನ್ಸಿಡೆನ್ಸ್ ಇದೆ.
ಹ್ಮ್. hmm hmm. ಉತ್ತರ. ಹ್ಮ್. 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 ಓಕೆ.
ಯಾಕೆಂದರೆ ಅಲ್ಲಿ ಇವಾಗ ಶೇರ್ಡ್ ನೀಡಲ್ಸ್ ಆಗಲಿ, ವ್ಯಾಕ್ಸಿನೇಷನ್ಸ್ ಅಷ್ಟು ಪ್ರಿವಲೆಂಟಾಗಿ ಆಗಿಲ್ಲ.
ಅವೇರ್ನೆಸ್ ಇಲ್ಲ ಅಲ್ಲಿ.
ಹೌದು ಹೌದು ಇದರಿಂದ the risk factors for liver cancer is high in these areas, number one.
ಹಾ. hmm. Hmm.
Number two, ಎರಡನೇದೇನೆಂದರೆ fatty liver disease ಬಗ್ಗೆ ಮಾತಾಡಿದ್ವಿ, ಅದು ಕೂಡ ಲಿವರ್ ಕ್ಯಾನ್ಸರ್ಗೆ ರಿಸ್ಕ್ ಅಂತ ಹೇಳಿ.
ಹ್ಮ್. ಹ್ಮ್.
ಅದು ನಮ್ಮ ದೇಶದಲ್ಲಿ ತುಂಬ ಜಾಸ್ತಿ ಆಗ್ತಾ ಇದೆ.
ಹ್ಮ್.
ಯಾಕೆ ಅಂತಂದರೆ ಎರಡು ಮೂರು ಕಾರಣಗಳು.
ಹ್ಮ್.
ನಮ್ಮಲ್ಲಿ ಆಲ್ಕೋಹಾಲ್ ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಇದೆ, ಜೊತೆಗೆ ಇತ್ತೀಚೆಗೆ ತಾನೇ ಯುವ ಜನರಲ್ಲಿ, ಎಸ್ಪೆಷಲಿ ಯುವ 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 ಜನರಲ್ಲಿ ಜಾಸ್ತಿ ಆಗ್ತಾ ಇದೆ ಎಕ್ಸಸೈಸ್, ಫಿಟ್ ಆಗಿರಬೇಕು ಅಂತ.
ಹ್ಮ್. ಹ್ಮ್.
ನಾವೆಲ್ಲ ನಾವೆಲ್ಲ ಕಾಲೇಜ್ಗೆ ಹೋಗ್ತಾ ಇದ್ದ ಕಾಲದಲ್ಲಿ there was no awareness of any fitness. ಯಾರೋ ಒಬ್ರು ಇಬ್ರು ರನ್ನರ್ಸು, ಏನೋ ಏನೋ ಅಥ್ಲೀಟ್ಸ್ ಅಂತ ಇದ್ರು.
ಹ್ಮ್ ಹ್ಮ್. ಹ್ಮ್. ಹಾ, ಸ್ಪೋರ್ಟ್ಸ್ ಪರ್ಸನ್ಗಳೆಲ್ಲ.
ಸೊ ಪೀಪಲ್ ಕರೆಕ್ಟ್, ಅಪರೂಪ.
ಹ್ಮ್.
ಆದರೆ ಇವಾಗ ಯುವ ಜನಾಂಗದಲ್ಲಿ ನೋಡಿದ್ರೆ ಅಟ್ಲೀಸ್ಟ್ ಏನೋ fifty to seventy percent people are into sports, which is a good thing.
ಹ್ಮ್. hmm. Hmm.
So ಮುಂದಕ್ಕೆ ಇದರಿಂದ ಫ್ಯಾಟಿ ಲಿವರ್ ಡಿಸೀಸ್ ಕಮ್ಮಿ ಆಗ್ಬೋದು.
ಹ್ಮ್.
ಆದರೆ ಟ್ವೆಂಟಿ ಥರ್ಟಿ ಇಯರ್ಸ್ ಎಗೋ ನಮ್ಮಂಥವ್ರು middle age people, when we were all growing up, fitness awareness was very very ಏನೋ ಏನೋ ವೆರಿ ವೆರಿ ಸ್ಕೇರ್ಸ್. ಸೊ ಇವರಲ್ಲೆಲ್ಲ ಫ್ಯಾಟಿ ಫ್ಯಾಟಿ ಲಿವರ್ ಡಿಸೀಸ್ ಇಪ್ಪತ್ತ್ ಮೂವತ್ತು ವರ್ಷದಿಂದ ಆಗಿ ಇವಾಗ ಐವತ್ತರವತ್ತು ವರ್ಷದಲ್ಲಿರೋ ಜನಗಳಲ್ಲಿ we are seeing liver tumours.
ಹ್ಮ್. Okay.
So this is another reason. ಏನೋ ಆಲ್ಕೋಹಾಲ್ ಕನ್ಸಂಪ್ಷನ್ ಜಾಸ್ತಿ ಆಗಿದೆ ನಮ್ಮ ದೇಶದಲ್ಲಿ, ಫ್ಯಾಟಿ ಲಿವರ್ ಡಿಸೀಸ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ, ವೈರಲ್ ಹೆಪಟೈಟಿಸ್ ವ್ಯಾಕ್ಸಿನೇಷನ್ಸು ಇತ್ತೀಚೆಗೆ ಶುರುವಾಗಿದೆ around about twenty twenty five years ago.
ಹಾ. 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 ಹಾ.
So viral hepatitis vaccination ಕೊಟ್ಟರೆ HepatitisB ಪ್ರಿವೆಂಟ್ ಆಗುತ್ತೆ.
ಹಾ.
HepatitisB ಬರದೇ ಹೋದರೆ ಮುಂದಕ್ಕೆ ಅವರಲ್ಲಿ ಲಿವರ್ ಕ್ಯಾನ್ಸರ್ ಆಗೋದಿಲ್ಲ.
ಹಾ chances ಕಡಿಮೆನೇ ಇರುತ್ತೆ.
So ಕರೆಕ್ಟ್.
ಹಾ.
ಸೊ ಇದೆಲ್ಲ ಚೇಂಜಸ್ ಆಗಲಿಕ್ಕೆ ಒಂದು ಪಾಪ್ಯುಲೇಷನಲ್ಲಿ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳು ಬೇಕು.
ಹಾ.
ಸೊ ನಾವು ಇವತ್ತೇನು health policies government will implement, be fit, drink less alcohol, take hepatitis vaccinations, ಇದೆಲ್ಲ ಎಫೆಕ್ಟ್ ಇವತ್ತು ಗೊತ್ತಾಗೋದಿಲ್ಲ.
hmm. hmm. ಹ್ಮ್ ಹ್ಮ್ ಹ್ಮ್. ಮುಂದೆ ಫ್ಯೂಚರಲ್ಲಿ ಗೊತ್ತಾಗುತ್ತೆ.
Correct correct So twenty thirty years ago the awareness in India amongst people, amongst health care policy makers ಅವರೆಲ್ಲ ತುಂಬ ಕಮ್ಮಿ ಇತ್ತು ಲಿವರ್ ಬಗ್ಗೆ.
ಹ್ಮ್. ಹ್ಮ್.
ಸೊ ಇವಾಗ ಇತ್ತೀಚೆಗೆ ಲಿವರ್ ಬಗ್ಗೆ ಅವೇರ್ನೆಸ್ ಜಾಸ್ತಿ ಆಗಿದೆ. ಸೊ ಫ್ಯೂಚರಲ್ಲಿ we are hoping that the liver cancer rate will come down, ಕಡಿಮೆ ಆಗುತ್ತೆ ಅಂತ ಅನ್ಸುತ್ತೆ ಏನೋ, and we are really hoping for that.
ಹ್ಮ್ ಹ್ಮ್ ಕಡಿಮೆ ಆಗತ್ತೆ ಅನ್ನೋದು. ಹ್ಮ್. ಹ್ಮ್.
ಆದರೆ we are becoming fit, but we should not increase alcohol consumption and unhealthy you know eating habits which will mitigate the benefit you know so we should not do that.
hmm hmm.
So we should be aware. So ಬೇರೆ ದೇಶಗಳಲ್ಲಿ, in the Western countries, all this has already started many decades ago. So the liver cancer rates there are lower, whereas in India, China, Southeast Asia, ಇಲ್ಲೆಲ್ಲ all of our you know third world, inverted commas, third world economies ಅಲ್ಲಿ liver cancer rates are high, and it is leading to a very high degree of mortality in these countries.
hmm. hmm. hmm.
So the fourth leading cause of cancer death is liver cancer.
hmm. ಹ್ಮ್.
ಮುಂದೆ ಹೋಗ್ತಾ ಹೋಗ್ತಾ ಸ್ಮೋಕಿಂಗ್ ಎಲ್ಲ ಕಮ್ಮಿ ಆಗಿದೆ, ಲಂಗ್ ಕ್ಯಾನ್ಸರ್ಸ್ ಎಲ್ಲ ಕಮ್ಮಿ ಆಗ್ತವೆ.
ಹ್ಮ್.
In women, breast cancer rates are you know becoming less because they are diagnosing them earlier. So death because of breast cancer is becoming less.
ಹ್ಮ್ ಹೌದು. ಹಾ.
But if we don't change in another twenty, thirty, forty years, liver cancer will become the first leading cause of death.
so hmm. So ಅದೇ ಫಸ್ಟ್ ಇರುತ್ತೆ.
ಅದೇ ಫಸ್ಟ್ ಇರುತ್ತೆ. ಸೊ ಹಾಗಾಗಬಾರ್ದು you know so so that is that is something important I think I'd like to tell all the viewers.
ಹಾ. ಹಾ.
It's very important that you know the healthy lifestyle, that is, uh, I think we'll probably talk about prevention later, but just to mention, what is good for the heart is better for the liver.
hmm.
So exercise, eating in moderation, you know, that will reduce the risk of uh, fatty liver disease, reducing alcohol consumption, which will reduce cirrhosis risk.
hmm.
All this will in turn reduce liver cancer risk.
Okay doctor, ಈಗ ಆಗಲೇ ಮಾತಾಡ್ತಾ ಹೇಳಿದ್ರಿ ಸ್ಟಾರ್ಟಿಂಗಲ್ಲಿ ಅದ್ರ ಸಿಂಪ್ಟಮ್ಸ್ ಗೊತ್ತಾಗೋದಿಲ್ಲ ಅಂತ.
Hmm.
ಸೊ ಅದಾದಮೇಲೆ ನೆಕ್ಸ್ಟು ಒಂದು ಥರ್ಡ್ ಫೋರ್ತ್ ಸ್ಟೇಜ್ಗೆ ಹೋಗಬೇಕಾದ್ರೂ ಏನಾದರೂ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತಾ? ಈಗ ನಿಮ್ಮ ಹತ್ರ ಒಬ್ಬರು ಪೇಷಂಟ್ ಬರಬೇಕು, ಡಾಕ್ಟರ್ ನನಗೆ ಈ ಥರ ಆಗಿದೆ ಅಂದಾಗ ಅವ್ರಿಗೆ ಏನಾದರೂ ಗೊತ್ತಾಗಬೇಕಲ್ಲ, So ಯಾವೆಲ್ಲ ಸಿಂಪ್ಟಮ್ಸ್ ಗೊತ್ತಾಗುತ್ತೆ ಆ ಟೈಮಲ್ಲಿ?
Huh. Yeah. So see, generally speaking, so ಆ ಲಿವರ್ ಒಳಗಡೆ ಇರೋ ಗಂಟು ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾ, ಸೊ ಎಲ್ಲರಲ್ಲೂ ಆ, ಏನೋ ಒಂದೇ ರೇಟಲ್ಲಿ ಬೆಳೆಯೋದಿಲ್ಲ ಅದು, because every liver cancer is different.
ಹ್ಮ್
Just like
ಒಂದ್ ಪರ್ಸನ್ ಇಂದ ಇನ್ನೊಂದು ಪರ್ಸನ್ಗೆ ಅದು ಡಿಫ್ರೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಅಂದ್ರೆ Rate of growth.
ಹೌದು ಹೌದು the rate of growth. ಹಾ.
ಹಾ ಹಾ
ಸೊ ಇವಾಗ ಒಬ್ಬರಲ್ಲಿ ಒಂದು ಚಿಕ್ಕ ಗಂಟು ಒಂದು ಸುಮಾರು ವಾರಗಳಲ್ಲೇ ತುಂಬ ದೊಡ್ಡದಾಗಿ ಬೆಳೆದು ರಕ್ತನಾಳದ ಮೇಲೆಲ್ಲ ಒತ್ತಡ ಆಗಿ ಜಾಂಡಿಸ್ ಬಂದು ಹೊಟ್ಟೆಯಲ್ಲಿ ನೀರು ಬಂದು ಕಾಲು ಊತ ಈ ಥರ ಎಲ್ಲ ಆಗ್ಬೋದು, ಇಲ್ಲ ಬ್ಲಡ್ ವಾಮಿಟ್ ಆಗೋದು, ಇದೆಲ್ಲ these are all late signs when the tumor becomes very big.
ಹ್ಮ್ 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 hmm ಹಾ.
Or the other situation is when somebody has cirrhosis or fatty liver disease and we are doing regular scans, ultrasound scans.
hmm.
Ultrasound is a very simple test, you know, so it is done with a ಇದು it is generally to ಸುಮಾರು you'll be most people, most women are familiar with it.
hmm.
When they when they are pregnant or having some test, you have an ultrasound scan.
ಹೌದು ಹೌದು. hmm. Yeah, Gel hockey.
ಹಾ, ಜೆಲ್ ಹಾಕಿ ಮಾಡೋದು ವೆರಿ ಸಿಂಪಲ್ ಟೆಸ್ಟ್, ರೇಡಿಯೇಷನ್ ಇಲ್ಲ, ಏನೂ ಇಲ್ಲ, ಹತ್ತು ನಿಮಿಷದಲ್ಲಿ ಆಗುತ್ತೆ.
ಯಾ. ಹಾ ಹಾ ಹಾ
So that test is a very good test to identify tumors when they are early.
ಹಾ. ಏನಾಗಿದೆ ಅನ್ನೋದನ್ನ. ಹ್ಮ್
So ಲಿವರ್ಲಿ ಚಿಕ್ಕ ಗೆಡ್ಡೆ ಇದ್ರೂ ಕೂಡ ಎರಡು ಮೂರು ನಾಲ್ಕು ಸೆಂಟಿಮೀಟರ್ ಗೆಡ್ಡೆ ಕೂಡ ಅದು ಈ ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ.
ಹ್ಮ್
So especially fatty liver disease ಮತ್ತು ಸಿರೋಸಿಸ್ ಇರೋ ಪೇಷಂಟ್ಸಲ್ಲಿ this type of simple test will help to identify.
hmm Hmm ಹ್ಮ್
For example, ಇವಾಗ ಚೈನಾ ದೇಶದಲ್ಲಿ there is a national policy.
ಹ್ಮ್
ಯಾಕಂದರೆ ಚೈನಾನಲ್ಲಿ ನಮಗಿಂತ ಜಾಸ್ತಿ HepatitisB ತುಂಬ ಜಾಸ್ತಿ ಇದೆ.
ಓಕೆ, ಇವಾಗ್ಲೂ ಜಾಸ್ತಿ ಇದೆ.
ಚೈ ಇವಾಗಲೂ ಇದೆ, ಇವಾಗಲೂ ಇದೆ.
ಹಾ.
ಅಲ್ಲಿ ಯಾಕೆ ಅಂತಂದರೆ HepatitisB, ಆಮೇಲೆ ಅಲ್ಲೆಲ್ಲ ಬೇರೆ ಥರದ್ದು ಆಲ್ಟರ್ನೇಟಿವ್ ಮೆಡಿಸಿನ್ಸ್ ಎಲ್ಲ ಉಪಯೋಗಿಸು ಏನೋ ತುಂಬ ಪ್ರಚಲಿತವಾಗಿದೆ ಅಲ್ಲಿ.
ಹಾ.
ಸೊ ಲಿವರ್ ಡಿಸೀಸ್ ತುಂಬ ರ್ಯಾಂಪೆಂಟ್ ಆಗಿದೆ.
ಹ್ಮ್
ಸೊ ಅಲ್ಲಿ ಗೌರ್ಮೆಂಟ್ ಪಾಲಿಸಿನೇ ಇದೆ, every six months ultrasound scan ಮಾಡ್ತಾರೆ.
ಹ್ಮ್ ಹ್ಮ್ ಹೋ ಹ್ಮ್ hmm ಹ್ಮ್
ಇವಾಗ ಗದ್ದೆ ಗದ್ದೆ ಹೋಗ್ತಾರೆ. There are mobile vans Japan ದೇಶದಲ್ಲೆಲ್ಲ, because there also hepatitis B is very high and for other reasons also liver cancer rates are high.
hmm
So there is a national screening policy.
Hmm hmm hmm
So every six months they will go ಅಲ್ಲಿ ಗದ್ದೆಲಿ ಕೆಲಸ ಮಾಡೋ ಜನಗಳನ್ನೆಲ್ಲ ಮೊಬೈಲ್ ವ್ಯಾನ್ ಕರ್ಕೊಂಬಂದು ಸ್ಕ್ಯಾನ್ ಮಾಡಿ ಅವ್ರದ್ದೊಂದು ಬ್ಲಡ್ ಟೆಸ್ಟ್ ಮಾಡಿ.
ಹ್ಮ್
You can do simple blood test, A F P ಅಂತ ಒಂದು ಟೆಸ್ಟ್ ಇದೆ.
ಹ್ಮ್ ಹ್ಮ್
ಆ ಟೆಸ್ಟ್ ಮಾಡಿ ಅದು ಟ್ಯೂಮರ್ ಮಾರ್ಕರ್, ಅದು ನೂರು ಜನಕ್ಕೆ ಲಿವರ್ ಗೆಡ್ಡೆ ಇದ್ದರೆ ಎಪ್ಪತ್ತು ಜನರಲ್ಲಿ ಅದು ಜಾಸ್ತಿ ಇರುತ್ತೆ.
ಹ್ಮ್ Okay.
So it's very sensitive marker. So ultrasound ಮತ್ತು ಎ ಎಫ್ ಪಿ ಟೆಸ್ಟ್ ಮಾಡಿದ್ರೆ ಈ ಗಂಟನ್ನು ಅರ್ಲಿ ಸ್ಟೇಜಸ್ಸಲ್ಲಿ ಗುರುತಿಸಬಹುದು.
ಹಾ.
ಸಿ ಫಾರ್ ಎಕ್ಸಾಂಪಲ್ ಬ್ರೆಸ್ಟ್ ಕ್ಯಾನ್ಸರಲ್ಲಿ one of the best screening test is what? Breast self examination.
Hmm ಹೌದು.
Just examine the breast by yourself, both in men and women.
Hmm hmm ಏನಾದ್ರೂ ಲಂಪ್ ಇದ್ರೆ ಗೊತ್ತಾಗತ್ತೆ.
So you can examine yourself and lump ಇದ್ರೆ you should, ಹಾ, but for but because the liver is inside, you can't really examine it.
ಹಾ. ಹೌದು, ನಮಗೆ ಟಚ್ ಮಾಡಕ್ಕೆ ಮುಟ್ಟಕ್ಕೆ ಏನು ಆಗಲ್ಲ.
ಆಗಲ್ಲ, correct. So that is why you need an ultrasound.
ಹಾ.
So an ultrasound is a very effective way of identifying the tumor very early.
hmm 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 hmm
It's early stage ಅಲ್ಲಿ stage one. So there is a different classification.
Hmm
Uh, it's called A B C D E, the B C L C ಅಂತ ಒಂದು classification.
hmm
So stage A ಅಂತಂದರೆ early ಆಗಿದ್ದಾಗ then we have lots and lots of different options to treat.
hmm ಹ್ಮ್ hmm hmm
ನಾನಿವಾಗ ಇವಾಗ ಮಾತಾಡಿದ್ವಲ್ಲ, ಬ್ಲಡ್ ವಾಮಿಟಿಂಗ್ ಆಗೋದು, ಜಾಂಡಿಸ್ ಆಗೋದು, ಹೊಟ್ಟೆಯಲ್ಲಿ ನೀರು ತುಂಬಿಕೊಳ್ಳೋದು, ಅದೆಲ್ಲ that is all C or D.
ಹ್ಮ್ ಹ್ಮ್ ಹ್ಮ್
ಅಲ್ಲಿ options are there, but they become limited.
hmm So ಆ ಕಂಡೀಷನಲ್ಲಿ ಬ್ಲಡ್ ವಾಮಿಟಿಂಗ್ ಎಲ್ಲ ಆಗುತ್ತೆ ಅವರಿಗೆ.
ಅದೇ ಲೇಟ್ ಆದಾಗ, ಇವಾಗ ರಕ್ತನಾಳದ ಒಳಗೆ ಹೋದಾಗ ಲಿವರ್ಗೊಂದು ತುಂಬ ದೊಡ್ಡ ಇಂಪಾರ್ಟೆಂಟ್ ರಕ್ತನಾಳ ಇದೆ, ಪೋರ್ಟಲ್ ವೆಯ್ನ್ ಅಂತ.
ಹಾಂ, ಲೇಟ್ ಆದಾಗ. ಹಾಂ ಹಾಂ, ಸ್ವಲ್ಪ ಸಿವಿಯರ್ ಆಯಿತು ಅಂದಾಗ ಆ ರೀತಿಯ. ಹಾಂ
ಹಾಂ, ಆ ಆ ರೀತಿ ಆಗೋ ಸಾಧ್ಯತೆ ಇದೆ. ಬಟ್ ಸ್ಕ್ರೀನಿಂಗಲ್ಲಿ ಐಡೆಂಟಿಫೈ ಆಗೋದು ಸಾಧಾರಣ ಅರ್ಲಿ ಟ್ಯೂಮರ್ಸ್ ಆಗಿರ್ತವೆ.
ಹಾಂ ಹಾಂ ಡಾಕ್ಟರ್, ಈಗ ನಮಗೆ ಏನೇ ಒಂದು ಹೆಲ್ತ್ ಪ್ರಾಬ್ಲಮ್ ಬರುತ್ತೆ ಅಂದರೆ ಅದಕ್ಕೆ ಮೇಯ್ನ್ ಬೇಸಿಕ್ ನಾವು ತಗೊಳ್ಳೋವಂಥ ಫುಡ್ ಆಗಿರುತ್ತೆ.
ಹ್ಞೂ ಹ್ಞೂ
ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನಮ್ಮ ಲೈಫ್ ಸ್ಟೈಲು ಹಿಂದೆಗಿಂತ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಈ ಲಿವರ್ ಕ್ಯಾನ್ಸರ್ ಬರೋದಕ್ಕೆ ನಾವು ತೆಗೆದುಕೊಳ್ಳುವಂಥ ಫುಡ್ ಏನಾದರೂ ಕಾರಣ ಆಗುತ್ತಾ?
ಡೈರೆಕ್ಟ್ ಕಾಸ್ ಅಂತ ಏನು ಹೇಳ್ತೀವಿ, ಅದು ಅಫ್ ಇದಾವೆ ಒಂದು ಸ್ವಲ್ಪ ತುಂಬ ಅಪರೂಪ.
ಹ್ಮ್ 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 ಹ್ಮ್
ಇವಾಗ ಒಂದು ಸ್ವಲ್ಪ ಇಂಡಸ್ಟ್ರಿಯಲ್ ಕೆಮಿಕಲ್ಸ್ ಇದ್ದಾವೆ, ಥೋರೋಟ್ರಾಸ್ಟ್ ಅಂತ ಇತ್ತು ಮುಂಚೆ ಉಪಯೋಗಿಸೋರು ತುಂಬ ವರ್ಷಗಳ ಹಿಂದೆ.
ಹ್ಮ್ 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 ಓಕೆ. ಹ್ಮ್
ಅದರಿಂದ ಲಿವರ್ನಲ್ಲಿ ಒಂದು ಥರವಾದಂಥ ಕ್ಯಾನ್ಸರ್, ಆ್ಯಂಜಿಯೋಸಾರ್ಕೋಮಾ ಅಂತ ಒಂದು ಕ್ಯಾನ್ಸರ್ ಇದೆ.
ಹ್ಮ್
Thorotrast is a chemical used in industries, ಅದು ಇವಾಗ ಯೂಸ್ ಮಾಡ್ತಾ ಇಲ್ಲ.
hmm ಹ್ಮ್ ಹ್ಮ್
ಆಫ್ಲಾಟಾಕ್ಸಿನ್ ಅಂತ ಇನ್ನೊಂದು ಟಾಕ್ಸಿನ್ ಇದೆ, ಅದು ಆಹಾರದಲ್ಲೆಲ್ಲ ಬಂದ್ಬಿಡೋದು, ಮಶ್ರೂಮ್ಸಿಂದೆಲ್ಲ.
ಓಕೆ.
ಅದರಿಂದ direct cause for liver cancer ಅಂತ ಇತ್ತು, ಬಟ್ ಅದೆಲ್ಲ ಇವಾಗ ಉಪಯೋಗದಲ್ಲಿಲ್ಲ.
ಹಾಂ ಹಾಂ
ಸೊ ಇದೆಲ್ಲ ಯಾವಾಗ ಫುಡ್ ಆ್ಯಂಡ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಎಲ್ಲ ಬರೋಕ್ಕಿಂತ ಮುಂಚೆ ಮುಂಚೆ ಸೊ ಇತ್ತೀಚಿನ ಕಾಲದಲ್ಲಿ ಡೈರೆಕ್ಟ್ ಕಾಸ್ ನಾವು ಇದನ್ನ ತಗೊಂಡ್ರೆ, ಇವಾಗ for example if you smoke you'll get lung cancer ಅಲ್ವಾ, very high risk of lung cancer.
ಮುಂಚೆ. ಹಾಂ ಹಾಂ ಹ್ಮ್ ಹ್ಮ್ hmm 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 ಹ್ಮ್ ಹ್ಮ್ ಹಾಂ
ಆ ಥರ ಲಿವರಲ್ಲಿ ಯಾವುದೂ ಇಲ್ಲ. ಆದರೆ but this this very important.
ಹೌದು.
So there are our usual food lifestyle ನಾವು that we have, high carbohydrate, high sugar, low protein, alcohol, less exercise, all this can cause fatty liver disease.
hmm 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 ಹಾಂ Hmm
And fatty liver disease over years can cause liver cancer.
hmm Hmm
It can cause cirrhosis also, and cirrhosis can cause liver cancer.
Okay, one to one connection ಇದ್ದೇ ಇರುತ್ತೆ ಎಲ್ಲದಕ್ಕೂ.
Correct. So either fatty liver disease can cause liver tumors by itself, or fatty liver disease can cause cirrhosis, and cirrhosis can cause cancer.
hmm Okay, so fatty liver ಇದ್ದಾಗ ಅದು ಲಿವರ್ ಕ್ಯಾನ್ಸರ್ ಬರೋದಕ್ಕೆ ಕಾರಣ ಆಗ್ಬಹುದು.
So ಹೌದು
ಹ್ಮ್ ಸಿರೋಸಿಸ್ ಇದ್ದಾಗ್ಲೂ ಅದು ಕಾರಣ ಆಗ್ಬೋದು ಅಂತ.
ಹೌದು ಹೌದು. ಇವಾಗ ಫ್ಯಾಟಿ ಲಿವರ್ ಅಂತಂದ್ರೆ ಏನು?
ಹಾ
ಇವಾಗ ನಮಗೆ ಚರ್ಮಕ್ಕೊಂದು ಗಾಯ ಆಗುತ್ತೆ ಅಂತಂದ್ರೆ ಏನಾಗುತ್ತೆ, ಅಲ್ಲೊಂದು ಬೊಬ್ಬೆ ಬರುತ್ತೆ.
ಹಾ ಹೌದು,
ಇಲ್ಲ ಕಣ್ಣಿಗೆ ಧೂಳು ಹೋದ್ರೆ ಏನಾಗುತ್ತೆ, ಕಣ್ಣಿಂದ ನೀರು ಬರುತ್ತೆ.
ನೀರ್ ಬರುತ್ತೆ.
ಸೊ ಕಣ್ಣಿಗೆ ಯಾವುದೇ ಥರ ಒತ್ತಡ ಆಗಲಿ, ಧೂಳು ಹೋದ್ರೂ ನೀರು ಬರುತ್ತೆ, ತುಂಬ ಸೂರ್ಯ ಸನ್ಲೈಟ್ ನೋಡಿದ್ರೂ ನೀರು ಬರುತ್ತಲ್ಲ.
ಹಾ
ಸೊ ಅದೇ ಥರ ಲಿವರ್ಗೆ ಯಾವುದೇ ಥರದ ಒತ್ತಡ ಆಗಲಿ, ಅದ್ರದ್ದು first change is fatty is fatty change in the liver.
ಹಾ hmm Hmm hmm
So whatever you know causes an inflammation in the liver or causes a damage to the liver, the first change is fatty liver. So, you know, when you say you're taking a lot of carbohydrates or sugar more than what is needed, or you're taking more alcohol, or you get a viral infection, hepatitis, there is fatty change in the liver.
hmm
But as long as the fat goes away, you look after the liver and reverse it, the liver will go back to becoming normal.
Okay, the liver doesn't scar easily.
Hmm.
But if you ignore it and if you don't realize it and we continue to do the same thing.
hmm. hmm. So liver detox ಅಂತ ಹೇಳ್ತಾರಲ್ಲ, ಸೊ ಆ ಥರ ಏನಾದ್ರು?
See, liver detox is just being disciplined. See, that is, uh, see, all the, I mean, there are a lot of names ಇತ್ತೀಚೆಗೆ ಅಂತಲೂ ಇವಾಗ ಜನಗಳಿಗೆ ಇವಾಗ ಗೊತ್ತಾಗಿರೋದ್ರಿಂದ liver is a important organ ಅಂತ there lot of things which come about.
ಹಾ. ಹಾ. ಹಾ, ಹಾ. ಹಾ. ಹಾ.
See, there are lot of commercial sort of you know perspectives to it, you know, and there are a lot of these things which don't have any real scientific basis, you know.
ಹೌದು, ಹೌದು. ಹಾ, ಹೌದು. hmm, hmm.
So sci- scientific basis ಅಂದ್ರೆ ಏನು? See, we all know science is you do an experiment and that experiment should be repeatable.
Hmm.
Again and again and again, it should happen the same thing. See, just association is not causation. You know, just because, you know, two people are walking together on the road doesn't mean they are friends.
Hmm.
You know, so there are a lot of these things. I'm the reason ಯಾಕೆ ಇದು ಹೇಳ್ತಾ ಇದ್ದೀನಿ ಅಂತಂದ್ರೆ, a lot of people get misled by a lot of, you know, uh, it, it, you know, I'm, I'm not against any alternative medical system or anything like that, but whatever, you know, health system that we follow should have a real scientific basis.
hmm.
So most of all these nutrients, most of all these alternative systems, what do they all focus on?
Hmm.
They focus on discipline, leading a good, healthy lifestyle. Along with that, you're sold a lot of nutrients, a lot of other things which are probably not needed, you know.
Hmm, hmm.
So as long as you lead a healthy lifestyle, eat well, less carbohydrate, less sugar, you know, exercise regularly, don't drink alcohol or don't do anything else which will harm your liver, you'll not get fatty liver disease.
hmm. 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 ಹೌದು. Healthy food ಅನ್ನ ತಿನ್ನೋದು ಅಂಡ್ ಎಷ್ಟು ತಿಂತೀವೋ ಅಷ್ಟನ್ನ ಕರಗಿಸ್ಬೇಕು ಅಂತ ಹೇಳಿದ್ರೆ ಫಿಸಿಕಲ್ ಆಕ್ಟಿವಿಟಿ ತುಂಬಾ important.
That's all it is. Correct. I think I think that's very important. What ಇವಾಗ ಹೇಳಿದ್ದು, ಏನ್ ತಿಂದದನ್ನ ಕರಗಿಸ್ಬೇಕು.
ಹೌದು. ಹ್ಮ್. ಹೌದು. ಹ್ಮ್.
ಸುಮ್ಮನೆ ತುಂಬ ಸುಮ್ಮನೆ ಶೇಖರಣೆ ಮಾಡ್ಕೊಂಡಿದ್ರೆ ಉಪಯೋಗ ಆಗೋದಿಲ್ಲ.
ಹೌದು, ಹೌದು.
It's not like it's not like S I P in mutual fund. <laughs> You know, <laughs> you know, it's not like that.
<laughs> ಹ.
Liver doesn't work like that.
ಹ.
You know, so compound, correct.
just deposit ಅಷ್ಟೇ.
Compounding is a good thing for your financial investment.
ಹ.
Compounding is not a good thing for fatty liver, you know.
Yes, yes. ಹ. Hmm.
So you should spend, you should exercise.
ಹೌದು. ಡಾಕ್ಟರ್, ಹಾಗಿದ್ರೆ ಈ ಲಿವರ್ ಕ್ಯಾನ್ಸರ್ನಲ್ಲಿರುವಂತಹ ಟೈಪ್ಸ್ ಯಾವುದೆಲ್ಲ, ಇದ್ರ ಬಗ್ಗೆ ತಿಳಿಸ್ಕೊಡಿ.
So yeah, so basically ನಾವು ಮುಂಚೆ ಮಾತಾಡ್ದಂಗೆ ಲಿವರ್ ಕ್ಯಾನ್ಸರ್ ಅಂದರೆ ಯಾವುದೇ ಥರವಾದ ಮೆಲಿಗ್ನೆಂಟ್ ಗ್ರೋತ್ ನ ನಾವು ಲಿವರ್ ಕ್ಯಾನ್ಸರ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಸೊ ತುಂಬ ಥರದಲ್ಲಿ, ಸೊ ಲಿವರ್ಲಿ ಒಂದು ಎರಡು ಮೂರು ಇಂಪಾರ್ಟೆಂಟ್ ಕಣಗಳಿದ್ದಾವೆ, Liver cells.
ಹ್ಮ್. ಹ್ಮ್.
ಸೊ ಪಿತ್ತನಾಳದ ಕಣಗಳಿದ್ದಾವೆ, ಲಿವರ್ದು ಕಣಗಳಿದ್ದಾವೆ.
ಹ್ಮ್.
ಸೊ ಲಿವರ್ ಕಣಗಳು ಅದನ್ನು ಹೆಪಟೋಸೈಟ್ಸ್ ಅಂತೀವಿ.
ಹ್ಮ್.
ಅದರಿಂದ ಬರೋ ಟ್ಯೂಮರ್ಸ್ನ ಹೆಪಟೋಸೆಲ್ಯುಲರ್ ಕ್ಯಾನ್ಸರ್.
ಹ್ಮ್.
ನಾವು ಇವಾಗ ಇಷ್ಟೊಂದೆಲ್ಲ ಮಾತಾಡಿದ್ವಲ್ಲ, ಅದೆಲ್ಲ ಹೆಪಟೋಸೆಲ್ಯುಲರ್ ಕ್ಯಾನ್ಸರ್ ಬಗ್ಗೆನೇ. ಯಾಕೆಂದರೆ ಅದೇ ಎಲ್ಲದಕ್ಕಿಂತ commonest liver cancer.
ಹ್ಮ್. hmm, hmm.
So ಇನ್ನೊಂದು ಏನಂತಂದರೆ ಪಿತ್ತನಾಳಗಳಿಂದ ಬರ್ತವೆ. It's called cholangiocarcinoma. So that's so that's another type.
hmm hmm Hmm
So ಅದು ಪಿತ್ತನಾಳದ ಒಳಗಡೆ ಬರ್ಬೋದು, ಲಿವರ್ ಒಳಗಡೆ ಬರ್ಬೋದು, ಲಿವರ್ ಬಾಯಲ್ಲಿ ಹೈಲಮ್ ಅಂತ ಹೇಳ್ತೀವಿ, ಸೊ ಅಲ್ಲಿ ಕೂಡ ಬರಬಹುದು.
ಹ್ಮ್ ಹ್ಮ್ ಹ್ಮ್
So these are primary liver tumors ಅಂತಂದರೆ ಲಿವರಿಂದನೇ ಉತ್ಪತ್ತಿಯಾಗುವಂಥ ಕಣಗಳು.
ಹ್ಮ್ ಹ್ಮ್
ಸೊ ಇನ್ನೊಂದು ಹೇಳಿದೆ ನಾನು, liver is a is the biggest organ in the body.
Hmm
So ಅದು ದೇಹದಲ್ಲಿ ಯಾವುದೇ ಕಣಗಳು ಸುತ್ತಾಡ್ತಾ ಇದ್ದರೆ ಲಿವರಲ್ಲಿ ಬಂದು ಸಿಕ್ಕಾಕೊಳ್ಳೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ ಅಲ್ವಾ?
ಹೌದು ಹೌದು. ಹ್ಮ್ ಹ್ಮ್
ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಬೇರೆ ಅಂಗಗಳಲ್ಲಿ ಏನು ಟ್ಯೂಮರ್ಸ್ ಆಗ್ತವೆ ಅವು ಲಿವರ್ನಲ್ಲಿ ಸುತ್ತಾಡ್ತಾ ಸುತ್ತಾಡ್ತಾ, ಯಾಕಂದ್ರೆ ಇಷ್ಟು ದೊಡ್ಡ ನೆಟ್ವರ್ಕ್ ಇದೆ ಅಲ್ವಾ, ಸೊ ಇಲ್ಲಿ ಸಿಕ್ಕಾಕೊಳ್ಳೋ ಸಾಧ್ಯತೆ ತುಂಬ ಜಾಸ್ತಿ.
ಹ್ಮ್ ಹ್ಮ್ ಸೊ ಬೇರೆ organ ಇದು ಎಫೆಕ್ಟ್ ಆಗುತ್ತೆ ಅನ್ನೋ ತರ.
So correct. So these are called metastasis.
Hmm hmm
So important ಕರಳು ಇಲ್ಲ ಶ್ವಾಸಕೋಶ, ಬ್ರೆಸ್ಟ್, ಇಲ್ಲೆಲ್ಲ ಯಾವುದು ಪ್ರೈಮರಿ ಟ್ಯೂಮರ್ಸ್ ಬೆಳೀತವೆ ಅವುಗಳು ಕೂಡ ಲಿವರ್ನಲ್ಲಿ ಬಂದು ಕೂತ್ಕೋಬಹುದು as secondary tumors.
ಹಾ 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 Okay.
So so secondary tumors are more common actually, but we'll not discuss about that because that becomes too many different types are there.
hmm Hmm
So the I think in primary liver tumors, no hepatocellular cancer, that is one, cholangiocarcinoma ಅಂತ ಹೇಳ್ತೀವಿ.
hmm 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 ಹ್ಮ್
ಇವೆರಡು ಇಂಪಾರ್ಟೆಂಟ್ ಲಿವರ್ ಟ್ಯೂಮರ್ಸ್.
ಹ್ಮ್
ಇನ್ನೊಂದು ಈ ಇದನ್ನೆಲ್ಲ ಈ ಸಂದರ್ಭದಲ್ಲಿ ನಾವು ಹೇಳಬೇಕಂದ್ರೆ ಚಿಕ್ಕ ಮಕ್ಕಳಲ್ಲಿ ಲಿವರ್ ಲಿವರ್ ಕ್ಯಾನ್ಸರ್ಸ್ ಆಗ್ತವೆ.
ಹಾ Okay.
But what is special is hepatoblastoma ಅಂತೀವಿ ಅದನ್ನು.
hmm ಓಕೆ.
ಸೊ correct correct ಕರೆಕ್ಟ್ ಕರೆಕ್ಟ್ ಅದರದ್ದು ಹೆಪ್ಟೋಬ್ಲಾಸ್ಟೋಮಾ ಅಂತ ಹೇಳ್ತೀವಿ.
ಅಂದ್ರೆ ಅದು ದೊಡ್ಡವರಿಗೆ ಬರೋದಿಲ್ಲ, ಮಕ್ಳಿಗೆ ಮಾತ್ರ ಬರುತ್ತೆ ಅಂತನಾ? ಹಾ
ಇದೊಂದು ವಿಶೇಷ ಅಂತಲೇ ಹೇಳಬೇಕು, ಯಾಕೆಂದರೆ ಈ ಕ್ಯಾನ್ಸರನ್ನು ನಾವು ಕಂಪ್ಲೀಟಾಗಿ ಗುಣ ಮಾಡಬಹುದು.
ಹಾ
We can cure it completely.
okay. It's a good thing. Hmm
Yes. So hepatoblastoma ಅಂತ ಹೇಳ್ತೀವಿ. ಇದು ಇದನ್ನು ನಾವು ಆಪ್ರೇಷನ್ ಮಾಡಿ ಇಲ್ಲ ಟ್ರಾನ್ಸ್ಪ್ಲಾಂಟ್ ಮಾಡಿ ಮಕ್ಕಳನ್ನು ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದು.
ಹ್ಮ್ ಹ್ಮ್
So in my own experience we have numerous children who have grown up, they are working.
hmm hmm ಹ್ಮ್
ಆಮೇಲೆ ನಾನು ಕಲಿತ ಜಾಗದಲ್ಲಿ ಏನು ಇಂಗ್ಲೆಂಡ್ನಲ್ಲಿ ನಮ್ಮ ಗುರುಗಳು ಆ ಈ ಪೇಷಂಟ್ಸ್ನೆಲ್ಲ ಟ್ರೀಟ್ ಮಾಡಿ ಅವರು ಅವ್ರಿಗೆ ಮಕ್ಕಳಾಗಿ ಬಂದಿರೋದನ್ನು ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
So this is a very fulfilling you know cancer to treat.
ಹಾ ಹಾ
You can you can get a hundred percent cure.
ಹೌದು.
So I think this is something important I think you people should know.